Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಪ್ರತಿ ಸಲ ಸೀರೆ ತೋರಿಸುವಾಗ ನಾನು ಸೀರೆ ಉಟ್ಕೊಳ್ತಾ ಇದ್ದೆ, ಬಟ್ ಇವತ್ತು ಡ್ರೆಸ್ ಹಾಕೊಂಡಿದ್ದೀನಿ. ಯಾಕೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಕಾರಣ ಇಷ್ಟೇ, ಮೈ ಮೇಲೆ ಹಾಕಿದ್ಮೇಲೆ ಸೀರೆನ ನನಗೆ ಕೊಡೋಕೆ ಇಷ್ಟ ಆಗಲ್ಲ. ನನಗೆ ಇಷ್ಟ ಆಗಿರೋದನ್ನ ತಗೊಂಡು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಅಥವಾ ಸ್ಟಿಚ್ ಮಾಡ್ಸೋಕೆ ಮುಂಚೆನೇ ತೋರಿಸೋದಂತ ನೆಸೆಸಿಟಿ ಇರ್ತದೆ, ತೋರಿಸ್ತಾ ಇದ್ದೆ. ಇಷ್ಟು ಸೀರೆ ಆಗಿದೆ, ನಾನೇ ಸೀರೆ ತರಿಸ್ಕೊಡ್ತೀನಿ ಅಂತ ಹೇಳಿ ಅದು ಬರೋದೆಲ್ಲ ಸೀರೆ ನಾನೇ ತಗೊಂಡು, ನಿಜವಾಗ್ಲೂ ಹೇಳ್ತೀನಿ, ನನ್ನ ಕೈಯಿಂದ ಎಕ್ಸ್ಟ್ರಾ ಖರ್ಚಾಗ್ತಾ ಇದೆ, ಹಂಗಾಗ್ಬಿಟ್ಟಿದೆ. ಹಾಗಾಗಿ ಈ ಸಲ ಬೇಡ, ಹ್ಮ್ ಇನ್ನೊಂದು ಸ್ವಲ್ಪ ದಿವಸ ಆಗಲಿ. ಗಣಪತಿಗೂ ಗೌರಿ ಹಬ್ಬಕ್ಕೂ ಕೂಡ ಸೀರೆ ಇದೆ ಆಲ್ರೆಡಿ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಇವತ್ತು ಸೀರೆ ಉಟ್ಕೊಂಡು ತೋರಿಸ್ತಾ ಇಲ್ಲ, ಬಟ್ ಎಲ್ಲ ಸೀರೆನೂ ಬಿಚ್ಚಿ ತೋರಿಸ್ತೀನಿ, ಹೇಗಿದೆ ಅಂತ ಹೇಳಿ, ವೆರೈಟಿ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಒಂದು ಡಿಫ್ರೆಂಟ್ ಆಗಿರೋ ಕಲೆಕ್ಷನ್ಸ್ ಕಳ್ಸಿದ್ದಾರೆ, ಬಟ್ ತುಂಬ ಕಲೆಕ್ಷನ್ಸ್ ಅಂತ ಏನು ಕಳಿಸಿಲ್ಲ, ತೋರಿಸ್ತೀನಿ ನಿಮಗೆ, ನೋಡಿದ್ರೆ ನಿಮಗೂ ಐಡಿಯಾ ಬರುತ್ತೆ. ಹಾಗೆ ಇತ್ತೀಚೆಗೆ ನನ್ನ ಕಮ್ಮ ಸಬ್ಸ್ಕ್ರೈಬರ್ ಒಬ್ರು ಪರ್ಸ್ನಲ್ ಮೆಸೇಜ್ ಹಾಕಿದ್ರು, ಯಾಕೆ ಮೇಡಮ್ ಇತ್ತೀಚೆಗೆ ತುಂಬಾ ದೊಡ್ಡ ದೊಡ್ಡ ನೆಕ್ ಪೀಸಸ್ನ ಹಾಕ್ತಾ ಇದ್ದೀರಾ ನೀವು ಅಂತ ಕೇಳಿದ್ರು. ಆ ಇದನ್ನ ತುಂಬಾ ರೇರಾಗಿ ಗಮನಿಸಿದ್ದಾರೆ. ಯಾಕೆ ಅಂತ ನಿಮ್ಮಲ್ಲಿ ಯಾರಾದ್ರೂ ಗೆಸ್ ಮಾಡಿ, ಇನ್ ಬರೋ ದಿನಗಳಲ್ಲಿ ಯಾವಾಗಾದ್ರೂ ಹೇಳ್ತೀನಿ ಯಾಕೆ ಅಂತ. ಓಕೆ, ಬನ್ನಿ, ಬೇಗ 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 ಸೀರೆ ತೋರಿಸ್ತೀನಿ ನೋಡಿ. ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡಿ ಇವತ್ತೇ ಹಾಕ್ತೀನಿ, ಆದಷ್ಟು ಬೇಗ ಆರ್ಡರ್ಸ್ ಮಾಡಿ ಹ್ಮ್ ಕಳ್ಸ್ಕೊಡ್ತೀನಿ. ಹಬ್ಬಕ್ಕೂ ಆಗ ಅನುಕೂಲ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಬನ್ನಿ. ಹಾಗೆ ತುಂಬಾ ಬ್ಯೂಟಿಫುಲ್ ಆಗಿ ಸ್ಯಾಂಪಲ್ ಪೀಸಸ್ನ ಕಳಿಸ್ಬಿಟ್ಟಿದ್ದಾರೆ. ಅಂದ್ರೆ single single pieces sample pieces ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಅದನ್ನ ತರಿಸ್ಕೊಡ್ತೀನಿ, ಬಟ್ ಸ್ಯಾಂಪಲ್ ಪೀಸ್ ಒಂದಿರೋದ್ರಿಂದ ಯಾರಾದ್ರೂ ತಗೊಳ್ಳಿ, ಪರವಾಗಿಲ್ಲ. Madhubani sarees, Madhubani sarees last time ಸ್ವಲ್ಪ ಕಳ್ಸಿದ್ರು, ಈಗ ಇನ್ ಸ್ವಲ್ಪ ಕಲೆಕ್ಷನ್ಸ್ ಇದೆ. ಇದು ಲ್ಯಾವೆಂಡರ್ ಕಲರ್. ಲಾಸ್ಟ್ ಟೈಮ್ ಸ್ವಲ್ಪ ಕಲರ್ ನಾನು ವಿಡಿಯೋ ಸೆಟ್ಟಿಂಗ್ಸ್ ಒಳಗೆ ಇದ್ಬಿಡುತ್ತೆ, ಆ ಥರ ಆಗಿದೆ ಅದು. ತುಂಬಾ ಜನಕ್ಕೆ ತುಂಬಾ ಕಲರ್ ಡಿಫ್ರೆನ್ಸಸ್ ಗೊತ್ತಾಯ್ತು. ನಾನು ಅದಕ್ಕೆ ಈ ಸಲ ಯಾವ ಕಲರ್ ಕರೆಕ್ಷನ್ಸ್ ಬೇಡ ಅಂತ ಅನ್ಕೊಂಡಿದ್ದೀನಿ. ಆಕ್ಚುಲ್ ಆಗಿ ಹಾಕ್ತೀನಿ ನೋಡಿ. ಲ್ಯಾವೆಂಡರ್ ಕಲರ್ ಮಧುಬಾನಿ ಪ್ರಿಂಟು, ಈ ವಾರ್ಲಿ ಅಂತನಾದ್ರೂ ಹೇಳ್ಬೋದು ನೀವು. ಸಾಫ್ಟ್ ಆಗಿದೆ ಸೀರೆ, ತುಂಬಾ ಚೆನ್ನಾಗಿದೆ ಪ್ರಿಂಟು. ಇದು ಸೀರೆ ಪೂರ್ತಿ ಈ ರೀತಿ ಇರುತ್ತೆ, ಸೆರ್ಗ್ ಈ ರೀತಿ ಇರುತ್ತೆ. ಬ್ಲೌಸ್ ಹೇಗಿದೆ ನೋಡೋಣ. ಹಾ, ಬ್ಲೌಸ್ ಈ ತರ ಮರೂನ್ ಪ್ರಿಂಟ್ಸ್ ಬಂದಿದೆ. ಅದೇ ಸೇಮ್ ವಾರ್ಲಿಯಲ್ಲಿ ಮರೂನ್ ಪ್ರಿಂಟ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇಷ್ಟ ಆದ್ರೆ ಇದ್ರಲ್ಲಿ ಒಂದು ಕಲರ್ಸ್ ಯಾವ್ದ್ಯಾವ್ದಿದೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ವಾರ್ಲಿಯಲ್ಲಿ ಸೇಮ್ ಪ್ರಿಂಟ್ ಸೇಮ್ ಡಿಸೈನ್ ಒಂದು ನಾಲ್ಕೈದು ಕಲರ್ಸ್ ಇದೆ, ನಾಲ್ಕೈದು ನಾಲ್ಕೈದು ಪೀಸ್ ಇದೆ. ಹಾಗೆ ಇದು ಒಂದು ರೀತಿ ಇಂಗ್ಲಿಷ್ ಕಲರ್ ಅಂತಾನೂ ಹೇಳ್ಬೋದು, ಬಿಸ್ಕೆಟ್ ಕಲರ್ ಅಂತಾನೂ ಹೇಳ್ಬೋದು, ಏನ್ ಹೇಳ್ತೀರೋ ನೋಡಿ. ಈ ವಾರ್ಲಿ ಒಳಗೆ ಸೇಮ್ ಡಿಸೈನ್ಸು ಸೇಮ್ ಪ್ರಿಂಟ್ಸು, ಸಾರಿನೂ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಅದು ಖುಷಿ, ತುಂಬಾ ಸಾಫ್ಟ್ ಆಗಿದೆ. ಸೊ ನಿಮ್ಗೆ ಇದರಲ್ಲಿ ಒಂದು ನಾಲ್ಕರಿಂದ ಐದು ಪೀಸ್ ಇದೆ, ಸೇಮ್ ಕಲರು, ಬ್ರಿಕ್ ಕಲರಾ ಏನೋ ಚೆನ್ನಾಗಿದೆ, ನಂಗೆ ಹೇಳಕ್ ಬರ್ತಾ ಇಲ್ಲ ಅನ್ಕೋತೀನಿ, ನಿಮ್ಗೆ ಗೊತ್ತಿರುತ್ತೆ. ಈ ಕಲರಲ್ಲಿ ಒಂದು ನಾಲ್ಕು ಪೀಸ್ ಇದೆ, ನೋಡ್ಬೋದು ಇಲ್ಲಿ.
ಲ್ಯಾವೆಂಡರ್ ಅಲ್ಲೇ ಒಂಚೂರು ಡಾರ್ಕ್ ಅಲ್ಲಿ ಎರಡಿದೆ, ಸೇಮ್ ಡಿಸೈನ್ಸ್. ಓಕೆ, ಲ್ಯಾವೆಂಡರ್ ಅಲ್ಲಿ ಒಂಚೂರು ಡಾರ್ಕ್ ಇದೆ ನೋಡಿ. ಹಾಗೆ ಬ್ಯೂಟಿಫುಲ್ ಗ್ರೇ, ನನ್ನ ಫೇವ್ರೆಟ್ ಗ್ರೇ ಕಲರ್. ಆ ಗ್ರೇ ಅಲ್ಲಿ ಸಾಫ್ಟ್ ಆಗಿದೆ, ವಾರ್ಲಿ ಪ್ರಿಂಟ್, ಮಧುಬಾನಿ ಪ್ರಿಂಟ್ ಒಂದು ತೋರಿಸ್ತೀನಿ. ಇದರಲ್ಲಿ ಎರಡು ಸೀರೆ ಇದೆ ಡಾರ್ಕ್ ಅಲ್ಲಿ. ಲೈಟ್ ಅಲ್ಲಿ ಲೈಟ್ ಅಲ್ಲಿ ಸುಮಾರು ಕಲೆಕ್ಷನ್ಸ್ ಇದೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ಇದು ಬಿಗ್ ಬಾರ್ಡರ್ ಸಾರಿ, ಇದು ಒಂದೇ ಸೀರೆ ಇರೋದು. ಈ ಬಿಗ್ ಬಾರ್ಡರ್ ಅಲ್ಲಿ ಇದು ಒಂದೇ ಸೀರೆ ಇರೋದು. Grey colour, Madhubani print, same colour ಅಲ್ಲಿ ಬಾರ್ಡರ್ ಲೆಸ್, ಸಿಂಗಲ್ ಬಾರ್ಡರ್ ಬಂದಿದೆ, ಸಿಂಗಲ್ ಬಾರ್ಡರ್ ಸೀರೆ ಇದು. ಹಾಗೆ ಅದೇ ಮಧುಬಾನಿ ಪ್ರಿಂಟ್ ಅಲ್ಲಿ ಲ್ಯಾವೆಂಡರ್ ಅಲ್ಲಿ ಡಾರ್ಕ್ ಲ್ಯಾವೆಂಡರ್, ಅದಕ್ಕಿಂತ ಇದೊಂಚೂರು ಡಾರ್ಕು ನೋಡಿ ಹೇಗಿದೆ. ನೀವು ಇದಕ್ಕೆ ಪರ್ಪಲ್ ಅಂತೀರೋ ಏನಂತೀರೋ, ಲ್ಯಾವೆಂಡರ್ ಕಲರೇ, ಡಾರ್ಕ್ ಲ್ಯಾವೆಂಡರ್ ಇದು. ಓಕೆ, ಪರ್ಪಲ್ ಅಲ್ಲ, ಲ್ಯಾವೆಂಡರ್. ಇದರಲ್ಲಿ ಎರಡು ಪೀಸ್ ಇದೆ. ಲ್ಯಾವೆಂಡರ್ ಅಲ್ಲಿ ಇಷ್ಟಿದೆ, ನನ್ಗೆ ಗೊತ್ತಿಲ್ಲ ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಲ್ಯಾವೆಂಡರ್ ಕಲರ್ ಬೇಕಂತಾರೆ. ನಾನು ಆರ್ಡರ್ ಹಾಕುವಾಗ ಅವ್ರಿಗೆ ಹೇಳೋದಿಷ್ಟೇ, ಲ್ಯಾವೆಂಡರ್ ಕಲರ್ ಜಾಸ್ತಿ ಕಳಿಸಿ ಅಂತ ಹೇಳ್ತೀನಿ. ಅವ್ರಿಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಅವ್ರ ಕಮ್ಯುನಿಕೇಶನ್ ನನ್ನ ಕಮ್ಯುನಿಕೇಶನ್ ಎಷ್ಟು ಗ್ಯಾಪ್ ಆಗ್ತಿದೆ ಅಂದ್ರೆ. ಹಾಗೆ red and blue batik, silk batik ತುಂಬಾ ಜನ ಕೇಳಿದ್ರಿ, ನೆಕ್ಸ್ಟ್ ಕಳಿಸ್ತಾರಂತ ಹೇಳಿದೀನಿ. ಹಾಗೆ ಇದೊಂದು ರಾಮ ಗ್ರೀನ್ ಅಲ್ಲಿ ಒಂದೇ ಒಂದು ಪೀಸ್ ಇದೆ. ಈ ಸಾಫ್ಟ್ ಗ್ರೇ ಮಧುಬಾನಿ ಪ್ರಿಂಟ್ ಅಲ್ಲಿ ಈ ಗ್ರೇ, ಡಾರ್ಕ್ ಗ್ರೇ ಅಲ್ಲ, ಆ ಗ್ರೇ ಅಲ್ಲೇ ಒಂಚೂರು ಲೈಟ್ ಅಷ್ಟೇ, ಬಹಳ ಲೈಟ್ ಏನಲ್ಲ, ಇದ್ರಲ್ಲಿ ಸಿಕ್ಕಾಪಟ್ಟೆ ಇದೆ ನೋಡಿ, ಇಷ್ಟಿದೆ ಇದರಲ್ಲಿ. ಹಾಗೆ ಮಧುಬಾನಿಯಲ್ಲಿ ಸ್ಕೈ ಬ್ಲೂ ಇದೆ. ಇದು ಒಂದ್ ರೀತಿ ಜೂಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ. ನಂಗೂ ಇದು ಒಂಥರ ಇಷ್ಟ ಆಯ್ತು. ಸಿಲ್ಕ್ ಮಾಮೂಲಿ ತಗೊಳ್ತಾ ಇರ್ತೀವಿ, ಒಂಥರ jute material, sky blue Madhubani Warli prints ಇದೆ ಇದ್ರ ಮೇಲೆ, ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಫ್ಲೋರಸೆಂಟ್ ಅಂತ ಕಲರ್ ಅಂತ ಹೇಳ್ಬೋದು, ಈ ಫ್ಲೋರಸೆಂಟ್ ಗ್ರೀನ್, ಇದರಲ್ಲಿ ಈ ತರ ಪ್ರಿಂಟ್ಸ್ ಒಂದಿದೆ, ಈ ತರ ಪ್ರಿಂಟ್ ಇಂದು ಎರಡಿದೆ. ಸೊ ಟೋಟಲಿ ಸೇಮ್ ಕಲರ್ ಅಲ್ಲಿ ಮೂರ್ ಸೀರೆ ಇದೆ. ಹಾಗೆ ಬ್ರೈಟ್ ಪಿಂಕ್ ಅಲ್ಲಿ big border, bright pink Madhubani print saree ನೋಡಿ, ಚೆನ್ನಾಗಿದೆ ಅಲ್ಲ, ಗ್ರ್ಯಾಂಡ್ ಆಗಿದೆ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ. ಹಾಗೆ ಲೈಟ್ ಒಂದು ಪಿಂಕ್ ಅಂತ ಹೇಳ್ಬೋದು, ಬೇಬಿ ಪಿಂಕ್ ಅಲ್ಲಿ ಜೂಟ್ ಮಧುಬಾನಿ ಸಖತ್ತಾಗಿದೆ ಇದು. ಇದರಲ್ಲಿ ಎರಡಿತ್ತು, ಅಮ್ಮ ಒಂದು ತಗೊಂಡೋದ್ರು, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಸೀರೆ, ಜೂಟ್ ಅಲ್ಲಿ ನೋಡ್ಬೋದು, ಬೇಬಿ ಪಿಂಕ್. ಹಾಗೆ ಮುಂಚೆ ನಾನು ಒಂದ್ ರೀತಿ ಕಾಟನ್ ತರಿಸ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು. ನಂತರ ಎರಡು ಮುಂದೆ ಮೂರ್ ಕಲರ್ ಇದೆ, ಅದು ಮೂರ್ ಸೀರೆ ಇದೆ ಡಿಫ್ರೆಂಟ್ ಕಲರ್ದು. ಆ ಸೀರೆಯಲ್ಲಿ ಮಧುಬಾನಿ ಪ್ರಿಂಟ್ ಬಂದಿದೆ, ಸಕ್ಕತ್ತಾಗಿದೆ ಮಾತ್ರ ಇದು ನೋಡಿ. ಆ ಕಾಟನ್ ಮೇಲೆ ಮಧುಬಾನಿ ಪ್ರಿಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎರಡಿದೆ, ಎರಡು ಕಲರ್ ಕಳಿಸಿದ್ದಾರೆ ನೋಡ್ಬೋದು. ಹಾಗೆ ಇದು ಒಂದ್ ರೀತಿ ಮಧುಬಾನಿಯಲ್ಲೇ ಬಾರ್ಡರ್ ನೋಡಿ ಯಾವ ರೀತಿ ಇದೆ, ಥ್ರೆಡ್ ಬಾರ್ಡರ್ ಇದೆ. ಎಷ್ಟು ಬ್ಯೂಟಿಫುಲ್ ಕಲರ್ ಗೊತ್ತಾ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳ್ತೀನಿ ನೋಡಿ, ಸಖತ್ತಾಗಿದೆ ಅಲ್ಲ. ಡಬಲ್ ಕಲರ್ ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡರ್ ಇದೆ, ಕಾಂಟ್ರಾಸ್ಟ್ ಬಾರ್ಡರ್ ಇರುವಂತ ಸೀರೆ ತುಂಬಾ ಚೆನ್ನಾಗಿದೆ. ಮಧುಬಾನಿ ಪ್ರಿಂಟ್ಸ್ ಇರುವಂತ ಸೀರೆ, ಒಂದ್ ರೀತಿ ಸಿಲ್ಕ್ ಅಲ್ಲ, ಸಿಲ್ಕ್ ಅಲ್ಲ, ಸಾಫ್ಟ್ ಆಗಿದೆ ಸೀರೆ, ಕಾಟನ್ ಅನ್ಸುತ್ತೆ, ಸಾಫ್ಟ್ ಆಗಿದೆ. ಅದೇ ಬಾರ್ಡರ್ ಅಲ್ಲಿ ಸೇಮ್ ಸೀರೆ, ಪ್ರಿಂಟ್ಸ್ ಒಂಚೂರು ಚೂರು ಹೆಚ್ಚು ಕಡಿಮೆ, ಎರಡೇ ಇರೋದು ಇದು.
ಇದು ನಿಮಗೆ ತೌಸಂಡ್ ರುಪೀಸ್ ಆಗುತ್ತೆ, ವಿತ್ ಶಿಪ್ಪಿಂಗ್ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಮಧುಬಾನಿ ಸೀರೆಗಳನ್ನ ನೋಡಿದ್ರಿ, ವಾರ್ಲಿ ಪ್ರಿಂಟ್ಸ್ ಇರುವಂತ ಮಧುಬಾನಿ ಸಾರೀಸು. ಈ ಮಧುಬಾನಿ ಸಾರೀಸ್ನ ನಿಮಗೆ ಗೌರಿ ಹಬ್ಬಕ್ಕೋಸ್ಕರ ನೈನ್ ಹಂಡ್ರೆಡ್ ರುಪೀಸ್ಗೆ ಅವ್ರು ಕಳಿಸ್ಕೊಟ್ಟಿದ್ದಾರೆ. ಶಿಪ್ಪಿಂಗ್ ಎಷ್ಟಾಗುತ್ತೆ ನೋಡ್ಕೊಳ್ಳೋಣ. ಒಂದ್ ಸೀರೆಗಾದ್ರೆ ನಿಮ್ಗೆ ಗೊತ್ತು ಫಿಫ್ಟಿ ರುಪೀಸ್ ಕಳಿಸ್ತಾ ಇದ್ದೀರಾ, ಬಟ್ ಪೋಸ್ಟಲ್ ಚಾರ್ಜಸ್ ಜಾಸ್ತಿ ಆಗಿದೆ, ಅರವತ್ತೊಂದು ರೂಪಾಯಿ ತಗೊಳ್ತಾ ಇದ್ದಾರೆ. ಅದನ್ನ ನಾನು ಇವಾಗ ಜಾಸ್ತಿ ಮಾಡಲ್ಲ, ನೆಕ್ಸ್ಟ್ ನೋಡ್ಕೊಳ್ತೀನಿ ಅದು ಎಷ್ಟಾಗಿದೆ ಅಂತ ನಿಮಗೆ ವಿತ್ ಪ್ರೂಫ್ ನಾ ಹೇಳ್ತೀನಿ. ಸೊ ಮಧುಬಾನಿ ಸಾರೀಸ್ ಗೌರಿ ಹಬ್ಬದ offer nine hundred rupees with shipping ಸೇರುತ್ತೆ, nine hundred rupees plus shipping. Okay, ಬನ್ನಿ ನೆಕ್ಸ್ಟ್ ಸೀರೆ ನೋಡೋಣ. ಸೊ ಅದೇ ಎರಡು ಬಾರ್ಡ್ರಲ್ಲಿ ಇದೊಂಚೂರು ಡಾರ್ಕ್ ಮರೂನ್ ಕಲರ್ ಇದು, ಇದು ಕೂಡ ಕಾಂಟ್ರಾಸ್ಟ್ ಸಾರಿನೇ. ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ. ನಾನು ಚಿಕ್ಕವಳಿರುವಾಗ ಅಮ್ಮನ ಹತ್ರ ಈ ತರ ಕಾಂಟ್ರಾಸ್ಟ್ ಸಾರೀಸ್ ಇದೆ, ಸೇಮ್ ಕಾಂಬಿನೇಷನ್ ಸಾರೀಸ್ ತುಂಬಾ ಇತ್ತು. ಹಾಗೆ ಸಿಂಗಲ್ ಬಾರ್ಡರ್ ಅಲ್ಲಿ ಎಂಬ್ರಾಯ್ಡರ್ ಸಾರೀಸ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ, ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಇದು ನೀವು ಉಟ್ಟಾಗೆ ಗೊತ್ತಾಗುತ್ತೆ. ಎಂಬ್ರಾಯ್ಡರ್ ಸಾರಿ ಈಗ ನೋಡ್ತಾ ಇರೋದು ಸೆರಗು, ಇದು pink colour saree with grey and pink colour flowers ಬಂದಿದೆ. ಸೀರೆ ನೋಡಿ ಹೇಗಿದೆ, ಫುಲ್ ಸೀರೆ ಎಂಬ್ರಾಯ್ಡ್ರಿ ಇದೆ, ಸೂಪರ್ ಆಗಿದೆ, ಸಖತ್ತಾಗಿದೆ. ನನ್ನ ಫೇವ್ರೆಟ್ ಕಾಂಬಿನೇಷನ್ ಇದು ಗ್ರೇ ಅಂಡ್ ಆಮೇಲೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ನೀವು ಯಾವ ಪಾರ್ಟಿಗೆ ಬೇಕಾದ್ರೂ ಹಾಕೋಬಹುದು, ಅಷ್ಟು ಚೆನ್ನಾಗಿದೆ ನೋಡಿ. ಅದೇ ಕಾಂಬಿನೇಷನ್ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಸೆರಗು ಮತ್ತೆ ಬ್ಲೌಸು ಪಿಂಕ್ ಬರುತ್ತೆ. ಸೇಮ್ ಸಾರಿ ಇಷ್ಟು ಪೀಸ್ ಇದೆ, ಯಾರಾದ್ರೂ ತಗೋಬಹುದು. ಸೊ ಪ್ರೈಸ್ ಎಲ್ಲ ನಾನು ನಿಮಗೆ ಮೆಸೇಜ್ ಮಾಡ್ತಿರಲ್ಲ, ಅಲ್ಲೇ ತಿಳಿಸ್ಕೊಡ್ತೀನಿ ಪ್ರೈಸಸ್ಸು. ಅವ್ರು ಹೇಳ್ತಾರೆ ಮ್ಯಾಮ್ ಪ್ರೈಸಸ್ ಹೇಳ್ಬೇಡಿ ನೀವು, ನಮಗೆ ಇಲ್ಲಿ ತೊಂದರೆ ಆಗುತ್ತೆ ಅಂತ. ಬಟ್ ಕೆಲವೊಂದು ಆಫರ್ ಇರೋದನ್ನ ಹೇಳ್ದೆ ನಿಮಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳಲಿಲ್ಲ. ಕೆಲವ್ರು ಬೇಜಾರಾಗ್ತೀರಾ, ರೇಟ್ ಹೇಳ್ದೆ ಸೀರೆ ತೋರಿಸಿದ್ರೆ ಏನು ಉಪಯೋಗ ಅಂತ ಹೇಳ್ತಾ ಇರ್ತೀರಾ. ನಾನು ಕೆಲವು ಕಟ್ಪಾಡುಗಳಿಗೆ ಏನು ಮಾಡೋಕ್ಕಾಗಲ್ಲ, ಅವರು ಪಾಪ ರಿಕ್ವೆಸ್ಟ್ ಮಾಡಿದಾಗ ನಾನು ಅವ್ರಿಗೆ ಅವ್ರ ಭರವಸೆನ ಉಳಿಸ್ಕೋಬೇಕಾಗತ್ತೆ. ಸೊ ಆಫರ್ ಇರೋ ಸೀರೆದು ಹೇಳಿದ್ದೀನಿ, ಇದೆಲ್ಲದೂ ನಿಮ್ಗೆ ಹೇಳ್ತೀನಿ, ಎಲ್ಲದೂ ನಿಮ್ಗೆ ಗೊತ್ತು. ಒಂದು ನೂರು ಹೆಚ್ಚು ಕಡಿಮೆಯಲ್ಲೇ ಇರುತ್ತೆ ಕಾಸ್ಟ್ ಪ್ರೈಸ್ ಕಾಸ್ಟ್. ಹಾಗೆ ಬ್ಯೂಟಿಫುಲ್ ಆಗಿರೋ blue colour with parrot green embroidery ಇದೆ. ಸೊ ಗೆಸ್ ಮಾಡಿ, ಪ್ಯಾರೆಟ್ ಗ್ರೀನ್ ಇರುತ್ತಲ್ವಾ ಒಳಗೆ, ನೋಡೋಣ. ಆ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಸಾರೀಸ್, ಸೂಪರ್ ಆಗಿದೆ. ನಿಜವಾಗ್ಲೂ ನೆಟ್ಟಿಗೆ ಓಪನೇ ಮಾಡಿಲ್ಲ ನಾನು. ವರಮಹಾಲಕ್ಷ್ಮಿಗೂ ಇದನ್ನ ಕೊಡ್ಬೋದಿತ್ತು, ಆ ಬಂಡಲ್ ಕೂಡ ಬಿಚ್ಚಿರಲಿಲ್ಲ, ಇದೊಂದು ಬಂಡಲ್ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು ಹಿಂದಕ್ಕೆ. ಆದ್ರೆ ಚಿಂತೆ ಬೇಡ, ಇಷ್ಟು ಪೀಸ್ ಇದೆ ಸೇಮ್ ಕಲರ್ ಅಲ್ಲಿ, ಬ್ಯೂಟಿಫುಲ್. ನಿಜವಾಗ್ಲೂ ನಾನು ಒಂದು ಇಟ್ಕೋತೀನಿ ಇದರಲ್ಲಿ. ಹಾಗೆ ಚೆಕ್ ಸಾರಿ ತುಂಬಾ ಚೆನ್ನಾಗಿ, ತುಂಬಾ ಇಷ್ಟಪಟ್ಟು ನಾನು ಬೇಬಿ ಪಿಂಕ್ ಉಟ್ಕೊಂಡಿದ್ದೆ, ಎಲ್ಲರೂ ಇದನ್ನ ಕೇಳಿದ್ರಿ. ಎಷ್ಟು ಎಲಿಗೆಂಟಾಗಿ ಒಂದು ರೇಷ್ಮೆ ಸೀರೆ ಉಟ್ಟಿದ ಫೀಲ್ ಬರುತ್ತೆ ನೋಡಿ ಹತ್ರದಿಂದ, ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಆಲಿವ್ ಗ್ರೀನ್ ಸಾರಿ ಇದು, ಇದು ಚೆಕ್ ಸಾರಿ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಇದು ಕೂಡ ನಿಮಗೆ ನೈನ್ ಹಂಡ್ರೆಡ್ ಪ್ಲಸ್ ಶಿಪ್ಪಿಂಗ್ ಬರುತ್ತೆ ಇದನ್ನು ಕೂಡ. ಇದರಲ್ಲಿ ಆಲಿವ್ ಗ್ರೀನಲ್ಲಿ ಮೂರಿದೆ, ಪೇಸ್ಟಲ್ ಗ್ರೀನಲ್ಲಿ ಒಂದಿದೆ, ಹಾಗೆ ಮೆಜೆಂಟಾ ಪಿಂಕ್ ಒಂದಿದೆ. ಹಾಗೆ ಎಂಬ್ರಾಯ್ಡ್ರಿ ಸಾರಿ ನೋಡಿದ್ರಿ, ಅದೇ ಸೇಮ್ ಎಂಬ್ರಾಯ್ಡ್ರಿದಲ್ಲಿ ಪೇಂಟ್ ಮಾಡಿಸಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ, ನಾನು ನಿಜ ತಪ್ಪು ಮಾಡಿದೆ. ಮುಂಚೆ ನೋಡಿದ್ರೆ ಇದನ್ನ ಆರ್ಡರ್ ಹಾಕಿ ಇನ್ನೂ ತರಿಸ್ಬೋದು, ಇದೇ ಬೇಕು ಅಂತ ಕೇಳ್ಬೋದಿತ್ತು. ಬಾರ್ಡರ್ ನೋಡಿ ಎಷ್ಟು ದೊಡ್ಡ ಬಾರ್ಡ್ರು, ಬ್ರೌನ್ ಕಲರ್ ಸೀರೆ, ಗ್ರೀನ್ ಲೀಫು, ಸೊ ಒಳಗಡೆ ಗ್ರೀನ್ saree ಇರುತ್ತೆ. ತೋರಿಸ್ತೀನಿ ನೋಡಿ, ಸಕ್ಕತ್ತಾಗಿದೆ ಸೀರೆ ಮಾತ್ರ, ಸೂಪರ್ ಆಗಿದೆ. ಇದು ಉಟ್ರೆ ಮಾತ್ರ ಎಷ್ಟು ರಾಯಲ್ ಆಗಿ ಕಾಣಿಸುತ್ತೆ ಗೊತ್ತಾ. ಒಂದಷ್ಟು ಜನ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ಸು, ಮಂಜುಳಾ ದೇವಿ, ಹಾಗೆ ಇನ್ನ ಒಂದು ಕೆಲವೊಂದು ಜನ ಅವ್ರು ನೋಡ್ತಿದ್ದಾಗಲೇ ಈಗ ಎರಡು ಬೇಕು ಮೂರು ಬೇಕು ಅಂತ ಆರ್ಡರ್ ಹಾಕ್ಬಿಡ್ತಾರೆ. ಏನಾಗುತ್ತೆ, ನಾನು ವಿಡಿಯೋ ಹಾಕಿದ ತಕ್ಷಣ ಮೂರ್ ಮೂರ್ ನಾಲ್ಕು ನಾಲ್ಕು ಸೀರೆ ಹೊರಟೋಗ್ಬಿಡುತ್ತೆ. ಆಮೇಲೆ ನೀವು ಹೇಳ್ತೀರ ನಮಗೆ ಕೊಡ್ಲೇ ಇಲ್ಲ, ಇಮಿಡಿಯೇಟ್ಲಿ ಮೆಸೇಜ್ ಮಾಡಿದ್ದೆ ಬಟ್ ನೀವು ನಮ್ಗೆ ಕೊಡ್ಲಿಲ್ಲ ಅಂತೀರ. ಕೆಲವು ಸಬ್ಸ್ಕ್ರೈಬರ್ಸ್ ಫಸ್ಟ್ ಫಸ್ಟ್ ಯಾ ಸೀನಿಯಾರಿಟಿ ವೈಸ್ ನಾನು ಕೂಡ ಚೆಕ್ ಮಾಡ್ತೀನಿ. ಲಾಸ್ಟ್ ಟೈಮ್ ತುಂಬಾ ಮೂವ್ ಆಗಿದ್ದ ಮಂಗಳಗಿರಿ ಸೀರೆ, ಅದರಲ್ಲಿ ಒಂದಷ್ಟು ಮರೂನ್ ಕಲರ್ ಡಿಮ್ಯಾಂಡ್ ಮೇಲೆ ಮತ್ತೆ ತರ್ಸಿನಿ, ಯಾಕಂದ್ರೆ ತುಂಬಾ ಸೇಲ್ ಆಗೋಯ್ತು. ಇದು ಲಾಸ್ಟ್ ಟೈಮಲ್ಲಿ ಒಂದೇ ಒಂದು ಪೀಸ್ ಬೈ ಮಿಸ್ಟೇಕ್ ಉಳ್ಕೊಂಡಿದೆ, ಪಾಪ ಯಾರಿಗೂ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಆದ್ರೆ ಇದು ಇತ್ತು ಬ್ರೌನ್ ಕಲರ್ ಸೀರೆ, ಡಾರ್ಕ್ ಬ್ರೌನ್ ಅಲ್ಲಿ ಒಂದ್ ಪೀಸ್ ಉಳಿದಿದೆ. ಹಾಗೆ ಮೆರೂನ್ ಅಲ್ಲಿ ಮತ್ತೆ ಹತ್ತು ಸೀರೆ ತರಿಸಿದೀನಿ, because ತುಂಬಾ ಡಿಮ್ಯಾಂಡ್ ಇತ್ತು. ಇದರಲ್ಲಿ ಸಿಲ್ವರ್ ಅಂಡ್ ಗೋಲ್ಡ್ ಎರಡುದು ಮಂಗಳಗಿರಿ ಸೀರೆ ಇದು. ತುಂಬಾ ಜನ ಇನ್ನೂ ಕೂಡ ಕೇಳ್ತಾ ಇದಾರೆ ನೋಡಿ, ಮಂಗಳಗಿರಿ ಚೆಕ್ಸ್ ಸೀರೆ. ಹಾಗೆ ಅದರಲ್ಲಿ ಒಂದ್ ಸ್ವಲ್ಪ ಮೆರೂನ್ಗಿಂತ ಲೈಟ್ ರೆಡ್ ಅಂತಾನೆ ಹೇಳ್ಬೋದು. ಇದಕ್ಕೆ ರೆಡ್ ಅಂತ ಹೇಳಿ, ಆದ್ರೆ ನಾವು ಬ್ರೈಟ್ ರೆಡ್ ಅಲ್ಲ, ಇದು ರೆಡ್. ಮೆರೂನಲ್ಲಿ ಹತ್ತು ಸೀರೆ ತರಿಸಿದೀನಿ ಅಂತೆಲ್ಲ, ಹತ್ತು ಸೀರೆ ಇದೆ ಇದ್ರಲ್ಲಿ ಮೆರೂನಲ್ಲಿ. ಹಾಗೆ ಈ ತರ ಚೆಕ್ಸ್ ಮಂಗಳಗಿರಿಯಲ್ಲಿ ಬಾರ್ಡರ್ ಪ್ಲೇನ್ ಬರುತ್ತೆ, ಮೆರೂನ್ ಕಲರ್ ಸೀರೆ ಇದು. ಬಾರ್ಡರ್ ಪ್ಲೇನ್ ಬರುತ್ತೆ, ಅಂದ್ರೆ ಖಾಲಿ ಬಾ ಇದು ಬಾಡಿ ಫುಲ್ ಚೆಕ್ಸ್ ಬರುತ್ತೆ. ಸಖತ್ತಾಗಿದೆ ಸೀರೆ, ವಿತ್ ಒಂದೊಂದೊಂದೊಂದೊಂದು ಬುಟ್ಟ ಕೂಡ ಬರುತ್ತೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಇದರಲ್ಲಿ ರೆಡ್ಡು, ಹಾಗೆ ಕೆಳಗಡೆ ನೋಡ್ಬೋದು maroon same, full checks and ಬುಟ್ಟ ಬಂದಿರುತ್ತೆ, ಕೆಳಗಡೆ ಮಾತ್ರ ಪ್ಲೇನ್ ಬಂದಿರುತ್ತೆ. ಹಾಗೆ ಅದರಲ್ಲಿ ಈ ಒಂದು ಫ್ಲೋರಸೆಂಟ್ ಗ್ರೀನ್ ಅಂತಾನೆ ಹೇಳ್ಬೋದು, ಈ ಗ್ರೀನು, ಲೈಟ್ ಆಲಿವ್ ಗ್ರೀನು, ಹಾಗೆ ಡಾರ್ಕ್ ಬ್ರೌನು, ಮೂರು ಕಲರ್ ಇದೆ ಇದರಲ್ಲಿ. Baby pink, light pink, dark magenta pink, grey. ಇದರಲ್ಲೂ ಕೂಡ ಒಂದೊಂದು ಸೀರೆ ಇದೆ, ಸೇಮ್ ಮಂಗಳಗಿರಿ ಸೀರೆ. ಇದೆರಡು ಲೈನ್ ಸಿಲ್ಕ್ ಸಾರೀಸ್, ಇದು ಎರಡಿದೆ, ಗ್ರೇ ಒಂದಲ್ಲ ಎರಡಿದೆ. ಹಾಗೆ ಎಲ್ಲರ ಫೇವ್ರೆಟ್ ಇಕ್ಕತ್ತಲ್ಲಿ ಬ್ಲೂ ಮತ್ತೆ ಪಿಂಕ್ ಕಾಂಬಿನೇಷನ್ ಒಂದು. ಇದು ಸ್ಟಾಕ್ ಅಲ್ಲಿ ಕೆಳಗಡೆ ಉಳ್ಕೊಂಡಂತ ಸೀರೆ. ಈ ಒಂದು ಗ್ರೀನ್ ಅಂದ್ರೆ ಪೇಸ್ಟಲ್ ಗ್ರೀನ್ ಬರುತ್ತೆ, ಪೇಸ್ಟಲ್ ಗ್ರೀನ್ ಅಂಡ್ ಮರೂನ್, ಈ ತರ ಮೆರೂನ್ ಅಲ್ಲ ರೆಡ್ ಇದು, ಅದು ಒಂದು. ಹಾಗೆ grey and maroon ikat saree, ಮೂರ್ ಮೂರೇ ಸೀರೆ ಇರೋದು. ಇನ್ ಒಂದು ಬ್ಯೂಟಿಫುಲ್ saree, ಇದು ಸ್ಯಾಂಪಲ್ಗೆ ಕಳ್ಸಿದ್ದಾರೆ ನನಗೆ, ನೋಡಿ ಮ್ಯಾಮ್ ಬೇಕಾ ಅಂತ ಹೇಳಿ. ಸೊ ಹೇಗಿದ್ರು ದುಡ್ಡು ಕೊಡಬೇಕು, ನಿಮ್ಗೆ ಯಾರಿಗಾದ್ರು ಕೊಟ್ಬಿಡ್ತೀನಿ ನಾನು ಇದನ್ನ. ಪೂರ್ತಿ ಸೀರೆ ಬ್ಯೂಟಿಫುಲ್ ಆಗಿ ಥ್ರೆಡ್ ವರ್ಕ್ ಇದೆ ನೋಡಿ, ಪೂರ್ತಿ ಸೀರೆ ಈ ತರ ಇದೆ.
ಅಷ್ಟು ರಿಚ್ ಆಗಿದೆ ಗೊತ್ತಾ ಸೀರೆ. ಇದಕ್ಕೆ ನೀವು ವೈಟ್ ಕಲರ್ ಬ್ಲೌಸ್ ಹಾಕಬೇಕು. ಇದ್ರಲ್ಲಿ ವಿತ್ ಬ್ಲೌಸ್ ಇದೆ, ಬಟ್ ನೀವು ವೈಟ್ ಕಲರ್ ಬ್ಲೌಸ್ ಹಾಕ್ಬೇಕು, ಸಕ್ಕತ್ತಾಗಿ ಕಾಣಿಸುತ್ತೆ. ಹಾಗೆ ಇದು ಒಂದು ಸಿಂಗಲ್ ಬಾರ್ಡರ್ಲಿ ಥ್ರೆಡ್ ವರ್ಕ್, ಪೂರ್ತಿ ಸೀರೆ ಥ್ರೆಡ್ ವರ್ಕ್ ಇದೆ, ತೋರಿಸ್ತೀನಿ ಹತ್ತಿರದಿಂದ ನೋಡಿ. ಮೆಜೆಂಟಾ ಕಲರು, ಪೂರ್ತಿ ಸೀರೆ ಥ್ರೆಡ್ ವರ್ಕ್ ಇದೆ. ಬ್ಯೂಟಿಫುಲ್ ಕಲರ್ ಇದು ಅಂಡ್ ಬ್ಯೂಟಿಫುಲ್ ವರ್ಕ್, ಒಂದು ಇನ್ವಿಸಿಬಲ್ ಆಗಿ ಡೀಸೆಂಟ್ ಆಗಿದೆ ಸೀರೆ. ಹಾಗೆ ಇದು ಒಬ್ರು ಕೇಳಿದ್ರು ಅಂತ ಹೇಳಿ ನಾನು ಎತ್ತಿಟ್ಟೆ. ಅದೊಂದು ರೀತಿ ನನಗೆ ಮೋಸನೇ, ಯಾಕಂದ್ರೆ ಪಾಪ ಅವ್ರು ತಗೋತಾರೆ ತಗೋತಾರೆ ಅಂತ ನಾನು ಎಷ್ಟು ದಿವಸ ಇಟ್ಕೊಂಡು ಆಮೇಲೆ ಅವ್ರು ಬೇಡ ಅಂತಂದ್ಬಿಟ್ರು. ಇದನ್ನ ಎಷ್ಟು ಜನ ಕೇಳಿದ್ರು, ಎಷ್ಟು ಡಿಮ್ಯಾಂಡ್ ಇತ್ತು ಈ ಸೀರೆಗೆ. ಹ್ಮ್ ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ ಆ್ಯಕ್ಚುಲಿ. ನೋಡಿ, ಇದು ಎಲ್ಲರೂ ಕೇಳ್ತಾ ಇದ್ರಿ, yellow embroidery saree, jute saree ಇದು. Jute saree with yellow black embroidery, ಒಂದೇ ಇರೋದು, ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ, ಒಂದೇ ಇರೋದು ಇದು. ಹಾಗೆ ನಮ್ಮಲ್ಲಿ ಮೋಸ್ಟ್ ಮೂವಿಂಗ್ ಬಾಟಿಕ್ ಸಾರೀಸ್ ಇದು, ಜೂಟ್ ಬಾಟಿಕ್ ಸಾರೀಸ್. ಜೂಟ್ ಅಂದ್ರೆ ನಿಮ್ಗೆ ರಫ್ ಅಂತ ಕೆಲವರು ಅನ್ಕೊಂಡಿರ್ಬೋದು, ಅಷ್ಟು ಸಾಫ್ಟ್ ಇದೆ ಸೀರೆ. ಬಿಚ್ಚಿ ಓಪನ್ ಮಾಡಿ ಒಂದ್ಸಲ ಉಟ್ಕೊಂಡ ತಕ್ಷಣ ಫುಲ್ ಸಾಫ್ಟ್ ಆಗಿ ಹೋಗುತ್ತೆ ಸೀರೆ. ಇದು ಜೂಟ್ ಬಾಟಿಕ್ ಸಾರಿ, ರಾಮ ಗ್ರೀನ್ ಅಲ್ಲಿ ಒಂದು ಮೂರ್ ಪೀಸ್ ಇದೆ, ತೋರಿಸ್ತೀನಿ. ಮೂರ್ ಪೀಸ್ ಇದೆ ರಾಮ ಗ್ರೀನ್. ಜೂಟ್ ಬಾಟಿಕ್ ಅಲ್ಲಿ ಎರಡು ಪಿಂಕ್ ಇದೆ. ಯಾಕೆ ಎರಡು ಮೂರು ಅಂತ ಹೇಳ್ತೀನಿ ಗೊತ್ತಾ? ಆಲ್ರೆಡಿ ಸ್ಟೇಟಸ್ಗಾಗಿ ಅಥವಾ ಫ್ರೆಂಡ್ ಇದು ಒಂದಷ್ಟು ತೋರಿಸಿ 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 ಖಾಲಿಯಾಗ್ಬಿಟ್ಟಿದೆ. ಎಷ್ಟೆಷ್ಟಿದೆ ತೋರಿಸ್ತಾ ಇದ್ದೀನಿ. ಮೋಸ್ಟ್ ಮೂವಿಂಗ್ ಸಾರೀಸ್ ಇದು, ಬ್ರೈಟ್ ಕಲರ್ಸ್. ಒಂದು ಗ್ರೇ ನಾನು ಉಟ್ಕೊಂಡಿದ್ದಲ್ಲ ಆ ಗ್ರೇ, ಒಂದು ಬ್ಲ್ಯಾಕ್. ಹಾಗೆ ಮೋಸ್ಟ್ ಫೇವ್ರೆಟ್ ತುಂಬಾ ಜನ ತಗೊಂಡ್ರು ಸ್ಕೈ ಬ್ಲೂ. ಇದು ಬಂದೇ ಇರಲಿಲ್ಲ actually. Sky blue batik sarees, jute batik ಅಲ್ಲಿ ಸ್ಕೈ ಬ್ಲೂ ಸಾರೀಸ್. ಹಾಗೆ ಜೂಟ್ ಬಾಟಿಕ್ ಅಲ್ಲಿ ಮರೂನ್ ಕಲರ್ ಇದೆ, ಎಷ್ಟಿದೆ ನೋಡಿ. ಮಸ್ಟರ್ಡ್ ಕಲರ್, ಈ ಮಸ್ಟರ್ಡ್ ಕಲರ್ ಅಲ್ಲಿ ಜೂಟ್ ಬಾಟಿಕ್ ಅಲ್ಲಿ ಮಸ್ಟರ್ಡ್ ಕಲರ್ ಅಲ್ಲಿ ಇಷ್ಟು ಸೀರೆ ಇದೆ. ಎಷ್ಟು ಜನ ಕೇಳಿದ್ರಿ ಅಲ್ವಾ, ಆರ್ಡರ್ ಆರ್ಡರ್ ಮಾಡಿ ಕಳ್ಸ್ಕೊಡ್ತೀನಿ. ತುಂಬಾ ಜನರ favourite navy blue, jute batik ಅಲ್ಲಿ ರಿಚ್ ಸಾರೀಸ್ ಇದು, ರಿಚ್ ಕಲರ್ ಇದು. ನೇವಿ ಬ್ಲೂ ಅಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ. ಹಾಗೆ ಇದು ಲಾಸ್ಟ್ ಒಂದು ಇಕ್ಕತ್ ಸೀರೆ ಉಳಿದಿದೆ. ಇದು costly saree, two thousand nine hundred. ಏನಂದ್ರೆ ನಾನು ತನ್ನ ನನಗೇನು ಕಳ್ಸಿದ್ರಲ್ಲ ಅದು ಪಾಪ ಅದೇ ರೇಟ್ಗೆ ಕೊಟ್ಬಿಡಿ ಅಂತೇಳಿ. So two thousand nine hundred rupees shipping ಬೇಡ ನನಗೆ, ಕೊಟ್ಟರೆ ಸಾಕಾಗಿದೆ. ಒಂದು ಸೀರೆ ಉಳ್ಕೊಂಡಿದೆ. ಸೊ ಯಾರಿಗಾದ್ರೂ ಇಷ್ಟ ಇದ್ರೆ ತಗೊಳ್ಳಿ. ವಿತ್ ಇಕ್ಕತ್ ಬ್ಲೌಸ್ ಇದೆ, pure cotton handloom cotton saree. ಹಾಗೆ ಮಂಗಳಗಿರಿಯಲ್ಲಿ ಒಂದು ಬ್ರೌನ್ ಸಾರಿ ಒಂದು ಉಳ್ಕೊಂಡಿದೆ ನೋಡಿ, ಬ್ರೌನ್ ಚೆಕ್ಸು ಗೋಲ್ಡ್, ನಾನು ಉಟ್ಟಿದ್ನಲ್ಲ ಆ ಥರ ಸೀರೆ ಇದು. ಹಾಗೆ ನಿಮ್ಮೆಲ್ಲರ ಹಾಟ್ ಫೇವ್ರೇಟ್, ಒಂದು ಹಾಟ್ ಕೇಕ್ಸ್ ಅಂತಾನೆ ಹೇಳ್ಬೋದು ನಮ್ಮಲ್ಲಿ, ಸಿಲ್ಕ್ ಬಾಟಿಕ್ ಸಾರಿ ಇದು ನೋಡಿ, ಮರೂನ್ ಕಲರ್ ಇದು.
Maroon colour silk batik saree. ಇದರ ಒಂದಷ್ಟು ಪೀಸ್ ಇದೆ. ಯಾವ್ಯಾವ ಕಲರ್ ಇದೆ ಸಿಲ್ಕ್ ಬಾಟಿಕಲ್ಲಿ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ನಿಮಗೆ ಇಷ್ಟ ಆಗಿರೋದು ನೀವು ಆರ್ಡರ್ ಹಾಕಿ. ನೇವಿ ಬ್ಲೂ, ತುಂಬ ಡಾರ್ಕ್ ನೇವಿ ಬ್ಲೂ ಅಲ್ಲ, ಈ ಥರ ನೇವಿ ಬ್ಲೂ. ಇದಕ್ಕೇನು ಹೇಳ್ತೀವಿ, ಯಾವ ಬ್ಲೂ ಮರ್ತೋಯ್ತು ನನಗೆ. ಹ್ಞೂ ಈ ಬ್ಲೂ ಸ್ಯಾರೀಸು ಇದಿಷ್ಟಿದೆ ಸಿಲ್ಕ್ ಬಾಟಿಕಲ್ಲಿ. ಹಾಗೆ ಒಂದು ಗ್ರೇ, ಒಂದು ಪ್ಯಾರೆಟ್ ಗ್ರೀನ್ ನೋಡಿ, and beautiful sky blue silk blue sky blue silk sarees. Pink sarees ಇದೆ ಸಿಲ್ಕ್ ಬಾಟಿಕಲ್ಲಿ. ಇದು ಮೆಜೆಂಟಾ ಕಲರು ನೋಡಿ, ಕಲರ್ ಯಾವ್ದಂತ ನೋಡಿ ನೋಡ್ಬಿಟ್ಟು ಆರ್ಡರ್ ಮಾಡಿ, ಕನ್ಫ್ಯೂಸ್ ಆಗಬೇಡಿ. ಮೆಜೆಂಟಾ ಕಲರಲ್ಲಿ ಇಷ್ಟು ಪೀಸ್ ಇದೆ. ಈಗ ಇಲ್ಲಿ ನೀವು ನೋಡ್ತಾ ಇರೋದು ಮಸ್ಟರ್ಡ್ ಕಲರ್. ಇದು mustard colour silk batik saree, mustard silk batik sarees ನೋಡಿ, ಇಷ್ಟು ಪೀಸ್ ಕಳ್ಸಿದ್ದಾರೆ. ಸಿಲ್ಕ್ ಬಾಟಿಕಲ್ಲಿ ಮರೂನ್ ಕಲರ್ ಸೀರೆ ಇಷ್ಟಿದೆ. ನೋಡಿದ್ರಲ್ಲ, ಆದಷ್ಟು ಬೇಗ ಆರ್ಡರ್ ಹಾಕಿ, ನಾನು ಕಳ್ಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಲಾಸ್ಟ್ ಟೈಮ್ ಯಾರಿಗೆಲ್ಲ ಮಿಸ್ ಆಗಿತ್ತು ಎಲ್ಲ ಪಾರ್ಸಲ್ಸ್ ಆಲ್ಮೋಸ್ಟ್ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ವಿ, ಎಲ್ಲದು ಇವತ್ತಿಗೆ ಕ್ಲಿಯರ್ ಆಯಿತು ಅಂತ ಅನ್ಕೊಳ್ತೀನಿ ನಾನು. ನಾಳೆಯಿಂದ ಮತ್ತೆ ಹೊಸ ಆರ್ಡರ್ಸು, ನಾಳೆಯಿಂದ ಏನು ಇವತ್ತಿಂದನೇ ಆರ್ಡರ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇಷ್ಟ ಆದರೆ ವಿಡಿಯೋ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡ್ಬೋದು. Thank you.